ನಮಸ್ತೆ, ನನ್ನ ಹೆಸರು ಕಾವ್ಯ. ನಾನು ಈಗ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಂದರೆ, ಇದು ಬಾಣಂತಿಯರು ಯಾವ ರೀತಿ ಸಣ್ಣ ಆಗೋದು, ಡೆಲಿವರಿ ಆದ ನಂತರ ಯಾವ ರೀತಿ ದೇಹನ ತಗ್ಗಿಸ್ಬೇಕು ಅಂತ. ನಾನು ಮೊದಲು ಡೆಲಿವರಿ ಆಗೋಕ್ಕೆ ಮೊದಲು 85 kg ಇದ್ದೆ. ಈಗ ಸುಮಾರಾಗಿ ನಾನು 73 kgನಲ್ಲಿದ್ದೀನಿ. ನನ್ನ ಟಾರ್ಗೆಟ್ ಬಂದು 50 kg ಆಗಬೇಕು ಅಂತ. ನನ್ನ ಜೊತೆ ನೀವು ಸಣ್ಣ ಆಗೋದು ಯಾವ ರೀತಿ, ಮತ್ತು ದಿನ ನಾವು ಯಾವ ಊಟ ತಿನ್ನಬೇಕು, ಯಾವ ಥರ ಎಕ್ಸಸೈಸ್ ಮಾಡಬೇಕು, ಮತ್ತು ಎಷ್ಟು ನೀರು ಕುಡಿಬೇಕು. ಮಕ್ಕಳ ಹತ್ರ ನಮ್ಗೆ ರಾತ್ರಿ ನಿದ್ದೆ ಇರೋದಿಲ್ಲ. ನಿದ್ದೆ ಇಲ್ದಿರೋದ್ರಿಂದನೂ ನಮಗೆ ದೇಹ ತೂಕ ಹೆಚ್ಚಾಗುತ್ತೆ. ಅದನ್ನಲ್ಲಿ ನಾವು ಯಾವ ರೀತಿ ಪೋಷಕ ಇರುವಂಥ ಆಹಾರ ತಿನ್ನಬೇಕು, ಮತ್ತು ಎಷ್ಟು ಎಷ್ಟು ಸಮಯ ನಾವು ಎಕ್ಸಸೈಸ್ ಮಾಡಬೇಕು, ಮತ್ತು ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ನಿಮ್ಮ ಜೊತೆನೇ ನಾನೂ ಸಣ್ಣ ಆಗಬೇಕು ಅಂತ ನಾನು ವಿಡಿಯೋ ಮಾಡಲು ಇಷ್ಟಪಡ್ತಿದ್ದೀನಿ. ನೀವು ನನ್ನ ಜೊತೆ ವಿಡಿಯೋ ನೋಡಿ ನೀವು ಸಣ್ಣ ಆಗ್ಬೋದು. ಯಾವ ರೀತಿ ನಾನು ಮಾಡ್ತೀನಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ದಿನ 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 ಬಿಟ್ಟು ದಿನ ದಿನವೂ ನಾನು ವಿಡಿಯೋ ಯಾವ ಥರ ಅಪ್ಡೇಟ್ ಮಾಡ್ತೀನಿ. ಒಂದೊಂದು ಪಾರ್ಟ್ 1, ಪಾರ್ಟ್ 2 ಹಂಗೆ ದಿನಾಗ್ಲೂ ದಿನ ಡೈಲಿ ಡೈಲಿ ನಾನು ವೀಡಿಯೋನ ಅಪ್ಡೇಟ್ ಮಾಡ್ತೀನಿ. Day 1, day 2, day 3 ಹಂಗೆ. ಫಸ್ಟ್ ಪಾರ್ಟ್ 1ನಲ್ಲಿ ಎಷ್ಟು ದಿನ ಮಾಡಬೇಕು, ಪಾರ್ಟ್ 2ನಲ್ಲಿ ಎಷ್ಟು ದಿನ ಮಾಡಬೇಕು, ಆ ಥರ ವೀಡಿಯೋನ ನಾನು ನಿಮಗೆ ಅಪ್ಡೇಟ್ ಮಾಡ್ಕೊಂಡು ಬರ್ತೀನಿ. ಫಸ್ಟು ನಾವು 21 ಡೇಸು ಚಾಲೆಂಜ್ ಮಾಡೋಣ. 21 ಡೇಸಲ್ಲಿ ನಾನು ಎಷ್ಟು ವೆಯ್ಟ್ ಸಣ್ಣ ಆಗ್ತೀನಿ, ಮತ್ತು ನೀವು ನನ್ನ ಜೊತೆ ಎಷ್ಟು ವೆಯ್ಟ್ ಸಣ್ಣ ಆಗ್ಬೋದು, ಮತ್ತು ಅದರಲ್ಲಿ ಎಕ್ಸಸೈಸ್ ಯಾವ ರೀತಿ ಮಾಡಬೇಕು, ಮತ್ತು ಡಯಟ್ ಯಾವ ರೀತಿ ಮಾಡಬೇಕು ಅಂತ, ಮತ್ತು ನಮ್ಮ ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ, ನನ್ನ ಮಗಳಿಗೆ ಯಾವ್ಯಾವ ರೀತಿ ಬಳಸ್ತಿದ್ದೀನಿ. ನನ್ನ ಮಗು ಸ್ವಲ್ಪ ಕಲರ್ ಕಮ್ಮಿ ಇದ್ದಾಳೆ, ಅವಳನ್ನೂ ಕಲರ್ ಇಂಪ್ರೂವ್ ಮಾಡೋದು ಯಾವ ರೀತಿ ಅಂತ ನಾನು ನಿಮ್ಮ ಜೊತೆನೇ ಹೇಳ್ತೀನಿ. ನಿಮ್ಮ ಮಗು ಚರ್ಮದ ಬಣ್ಣ ಕಮ್ಮಿ ಇದ್ದರೆ ಯಾವ ರೀತಿ ಇಂಪ್ರೂವ್ ಮಾಡೋದು ಅಂತಲೂ ನೀವು ನನ್ನ ಮುಂದಿನ ವೀಡಿಯೋಗಳಲ್ಲಿ ನೀವು ತಿಳ್ಕೊಬೋದಾಗುತ್ತೆ. ಇನ್ನು ಮುಂದೆ ನೀವು ನಾನು ಯಾವ ರೀತಿ ವೀಡಿಯೋ ಮಾಡಬೇಕು ಅಂತ ನಿಮಗೆ ಅನಿಸ್ತಿದೆ ಅದನ್ನು ನನ್ನ ಜೊತೆ ಶೇರ್ ಮಾಡಿ. ನಾನು ಅದೇ ರೀತಿ ನಿಮಗೆ ವೀಡಿಯೋ ಮಾಡ್ತೀನಿ. ಧನ್ಯವಾದಗಳು.